ಆತ್ಮೀಯರೇ, ತಮಗೆಲ್ಲ ಶರಣು ಶರಣಾರ್ಥಿಗಳು. ನಮಗೆಲ್ಲ ಒಂದು ದುಃಖಕರವಾದ ವಿಷಯ. ನಿನ್ನೆ ತಾನೇ ಸಾಲು ಮರದ ತಿಮ್ಮಕ್ಕ ನಮ್ಮ ಲೋಕವನ್ನು ತ್ಯಜಿಸಿದ್ದು ನಮಗೆಲ್ಲ ವಿಷಾದಕರ ಹಾಗೂ ದುಃಖದ ಸಂಗತಿ. ಅಂಥ ಒಂದು ವೃಕ್ಷ ಮಾತೆಗೆ ನಾವೊಂದು ನುಡಿನಮನ ರಚಿಸಿದ್ದೇನೆ. ಆ ನುಡಿನಮನವನ್ನು ತಾಯಿ ವೃಕ್ಷ ಮಾತೆ ಸಾಲು ಮರದ ತಿಮ್ಮಕ್ಕನಿಗೆ ಅರ್ಪಿಸುತ್ತಾ ನನ್ನ ನುಡಿನಮನವನ್ನು ಓದುತ್ತೇನೆ. ತಾವೆಲ್ಲ ಆಲಿಸಬೇಕಾಗಿ ವಿನಂತಿ. ತನ್ನೊಡಲು ಬರಡಿಗೆ ಪಡದ ವ್ಯಥೆಯು, ಭೂವಡಲ ಹಸಿರಿಗೆ ದುಡಿದ ಕಥೆಯು. ತನ್ನೊಡಲು ಬರಡಿಗೆ ಪಡದ ವ್ಯಥೆಯು, ಭೂವಡಲ ಹಸಿರಿಗೆ ದುಡಿದ ಕಥೆಯು. ಹಸಿರು ಉಸಿರ ನೀಡುವ ಅರಿವು ತನ್ನೊಳಗೆ ಮೂಡಲು, ಹಸಿರು ಉಸಿರ ನೀಡುವ ಅರಿವು ತನ್ನೊಳಗೆ ಮೂಡಲು ಜ್ಞಾನೋದಯವು. ಊರ ದಾರಿಯ ಎಡಬಲ ಬದಿಗೆ ನೆರಳ ಹಾಸುವ ವೃಕ್ಷಗಳ ಬೆಳೆಸುವುದಕ್ಕೆ, ಊರ ದಾರಿಯ ಎಡಬಲ ಬದಿಗೆ ನೆರಳ ಹಾಸುವ ವೃಕ್ಷಗಳ ಬೆಳೆಸುವುದಕ್ಕೆ, ಕಾಣುತ್ತ ಕನಸಿನ ನಿಜ ಕಾಯಕಕ್ಕೆ ಜೀವದ ಚೈತನ್ಯವ ಧಾರೆ ಎರೆದಾಕೆ. ಕಾಣುತ್ತ ಕನಸಿನ ನಿಜ ಕಾಯಕಕ್ಕೆ ಜೀವದ ಚೈತನ್ಯವ ಧಾರೆ ಎರೆದಾಕೆ. ತನ್ನ ಸುಖವು ಏನೆಂಬುದ ಮರೆತು ಸಕಲ ಪ್ರಾಣಿ ಪಕ್ಷಿ ಮನುಜರ ಹಿತವರಿತು. ತನ್ನ ಸುಖವು ಏನೆಂಬುದ ಮರೆತು ಸಕಲ ಪ್ರಾಣಿ ಪಕ್ಷಿ ಮನುಜರ ಹಿತವರಿತು. ಮರಗಳ ನಿಸ್ವಾರ್ಥ ತ್ಯಾಗವ ತಿಳಿಯುತ್ತ, ಮರಗಳ ನಿಸ್ವಾರ್ಥ ತ್ಯಾಗವ ತಿಳಿಯುತ್ತ, ಮರಗಳಿಗೆ ತಾಯಿಯಾದ ಇತಿಹಾಸ ಚರಿತೆ, ಮರಗಳಿಗೆ ತಾಯಿಯಾದ ಇತಿಹಾಸ ಚರಿತೆ. ಸಾಲ ಮಾಡಿ ಹುಗ್ಗಿ ಉಂಡವರೊಡನೆ ಕಾಲ ಕಳೆದು ಪರಲೋಕಕ್ಕೆ ಸೇರಿದೊಡನೆ, ಸಾಲ ಮಾಡಿ ಹುಗ್ಗಿ ಉಂಡವರೊಡನೆ ಕಾಲ ಕಳೆದು ಪರಲೋಕ ಸೇರಿದೊಡನೆ, ಮೌಲ್ಯದ ಬದುಕಿನ ಮಹಾಪುರುಷರೊಡನೆ, ಮೌಲ್ಯದ ಬದುಕಿನ ಮಹಾಪುರುಷರೊಡನೆ, ಸಾಲು ಮರದ ತಿಮ್ಮಕ್ಕಳಾಗಿ ಚರಿತದೊಡನೆ, ಸಾಲು ಮರದ ತಿಮ್ಮಕ್ಕಳಾಗಿ ಚರಿತದೊಡನೆ, ಇರುವ ನಿಮ್ಮ ಸೋಜಿಗದ ಆದರ್ಶ ಜೀವನ, ಇರುವ ನಿಮ್ಮ ಸೋಜಿಗದ ಆದರ್ಶ ಜೀವನ, ಬರೆಸಿಕೊಂಡು ಸೇರಲು ಇತಿಹಾಸ ಪಾವನ, ಬರೆಸಿಕೊಂಡು ಸೇರಲು ಇತಿಹಾಸ ಪಾವನ.
ನೆನೆ ನೆನೆದು ಸಾಗಲಿ ಮುಂದಿನ ಜನ ಜನ, ನೆನೆ ನೆನೆದು ಸಾಗಲಿ ಮುಂದಿನ ಜನ ಜನ, ಭಾವ ತುಂಬಿ ಅರ್ಪಿಸುವೆವು ಈ ನುಡಿ ನಮನ, ಭಾವ ತುಂಬಿ ಅರ್ಪಿಸುವೆವು ಈ ನುಡಿ ನಮನ. ದಯವಿಟ್ಟು ಈ ವಿಡಿಯೋನ ಆಲಿಸಿ ಶೇರ್ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ. ಧನ್ಯವಾದಗಳು.